ಮಗ, ನಿಂಗೇನೂ ಆಗಿಲ್ಲ ತಾನೆ?
ಏಯ್ ಹೋಗ ಕಡೆಗೆ ಹೋಗ. ಅಮ್ಮ,
ಮಗ, ನಿನ್ನನ್ ಬಂದ್ ಹೆದರ್ಸಿದ್ದು ಮತ್ತಿನ್ಯಾರೂ ಅಲ್ಲ, ನಿನ್ ಫ್ರೆಂಡ್ ಸುನೀಲಾನೇ.
ಅಂದ್ರೆ ಅವನ್ ಸತ್ತು ದೆವ್ವ ಆಗಿದೆನಾ?
ಹೌದು ಮಗ, ಸುನೀಲ ತುಂಬಾ ದಿವಸದಿಂದ ಇವಳನ್ನ love ಮಾಡು love ಮಾಡು ಅಂತ ಕಾಟ ಕೊಡ್ತಿದ್ನಂತೆ. ಅದಕ್ಕೆ ನಿನ್ನ ಕರ್ಸಿದ್ದು.
ಆಹಾ, ಇಷ್ಟೆಲ್ಲ ವಿಷಯ ಇದೆಯಾ? ಲೇ ಸ್ನೇಹಿತ ಅಂತ ನಿನ್ನ ನಂಬ್ಕೊಂಡು ಬಂದಿದ್ದಕ್ಕೆ ಸರಿಯಾಗಿ ಬಕ್ನಿ ಗುಟ್ಟನೆ ಇಕ್ಕಿದ್ಯಾ ನನ್ಗೆ.
ಮಗ, ಬೇಜಾರ್ ಮಾಡ್ಕೋಬೇಡ ಕಣ.
ಎತ್ತಲೇ,
ಲೋ, ನಮ್ಮೆಲ್ಲರ ಜೀವ ನಿನ್ ಕೈಲಿದ್ಯೋ?
ಏ ಹೋಗಲೇ.